ಓ, ಇವತ್ತು ಬೆಳಗ್ಗೆ ಯಾರೋ ಒಳ್ಳೆಯವ್ರ ಮಕ್ಕ ನೋಡಿದ್ದೀನಿ. ಏ, ಯಾಕಮ್ಮ ಪುಟ್ಟಿ ಅಳ್ತಾ ಇರೋದು? ಹಾಂ?
ಅಂಕಲ್, ನಮ್ ಡ್ಯಾಡಿ ಬಿಟ್ಟು ಹೋಗ್ಬಿಟ್ಟವ್ರೆ ನನ್ನನ್ನು. ಅಂಕಲ್, ಅಂಕಲ್, ನಮ್ ಡ್ಯಾಡಿಗೆ ಫೋನ್ ಮಾಡಿ ಅಂಕಲ್. ನಮ್ ಡ್ಯಾಡಿ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾರೆ.
ಓ ಹೌದಾ? ನಿಮ್ಮ ಡ್ಯಾಡಿ ನನಗೆ ಗೊತ್ತು, ನನ್ನ ಫ್ರೆಂಡೇ. ಬಾ, ನಾನು ಫೋನ್ ಮಾಡ್ತೀನಿ ಬಾ, ನನ್ನ ಜೊತೆಗೆ ಬಾ, ನಮ್ಮ ಮನೆಗಿರು. ಹಾಂ, ಬಂದು ಕರ್ಕೊಂಡು ಹೋಗ್ತಾರೆ ನಿಮ್ಮ ಡ್ಯಾಡಿ.
ನೀವು ನಮ್ ಡ್ಯಾಡಿ ಜೊತೆ ಇರೋದು ನಾನು ಯಾವತ್ತೂ ನೋಡಿಲ್ಲ ಅಂಕಲ್. ನೀವು ಯಾರೋ ನನಗೆ ಗೊತ್ತಿಲ್ಲ, ನಾನು ಬರಲ್ಲ ನಿಮ್ ಜೊತೆ.
ಇದು ಬರ್ತೀನಿ ಮುಗಿತಂಗತೆ. ಹಾಂ, ಇಲ್ಲಮ್ಮ, ನಾನು ಬರ್ತೀನಿ, ಗೊತ್ತು ನಿಮ್ಮ ಡ್ಯಾಡಿಗೆ ನಾನು. ಬಾ, ನಮ್ಮ ಮನೆಗೆ ಹೋಗೋಣ ಬಾ, ನಿಮ್ಮ ಡ್ಯಾಡಿ ಅಲ್ಲಿಗೆ ಬಂದು ಕರ್ಕೊಂಡು ಹೋಗ್ತಾರೆ.
ನಾನು ಬರಲ್ಲ, ನಾನು ಬರಲ್ಲ. ನಮ್ ಡ್ಯಾಡಿ ನಿಮ್ ಫ್ರೆಂಡ್ ಅಲ್ಲ. ನಿಮ್ಮಂತವ್ರ ಜೊತೆ ಎಲ್ಲ ನಮ್ ಡ್ಯಾಡಿ ನಿಮ್ ಫ್ರೆಂಡ್ ಮಾಡ್ಕೊಳ್ಳಲ್ಲ. ನಾನು ಬರಲ್ಲ.
ಹ್ಞೂ, ಹೋಗ್ಲಿ ಬಾ, ಹ್ಞೂ ಫೋನ್ ಮಾಡ್ಕೊಡ್ತೀನಿ. ನಿಮ್ಮ ಡ್ಯಾಡಿ ಜೊತೆಗೆ ಮಾತಾಡಿ ಅಂತ ಬಾ.
ಡ್ಯಾಡಿ, ಡ್ಯಾಡಿ.
ಅಳ್ಬಾರ್ದಮ್ಮ, ಅಳ್ಬಾರ್ದು, ಬಾ ನನ್ನ ಜೊತೆಗೆ ಬಾ, ಕರ್ಕೊಂಡೋಗ್ತೀನಿ ಬಾ ನಿಮ್ಮ ಡ್ಯಾಡಿ ಹೆಸ್ರಿಗೆ.
ಅಂಕಲ್, ಕರ್ಕೊಂಡು ಹೋಗ್ತೀರಾ ನಮ್ ಡ್ಯಾಡಿ ಹತ್ರಕ್ಕೆ?
ಹ್ಞೂ, ಕರ್ಕೊಂಡೋಗ್ತೀನಿ ಬಾ, ಬಾ ಎದ್ದೇಳು, ಕರ್ಕೊಂಡೋಗ್ತೀನಿ ಬಾ.
ಅಂಕಲ್, ನಮ್ಮ ಮನೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರಿ, ಇಲ್ಲಿ ಕರ್ಕೊಂಡು ಬಂದಿದ್ದೀರಾ ಯಾಕೆ?
ನಿಮ್ಮ ಡ್ಯಾಡಿಗೆ ಫೋನ್ ಮಾಡಿ ಹೇಳ್ತೀನಿ ನಾನು ಇಲ್ಲವಳೆ ಅಂತ. ನಿನ್ನ ಹೆಸರೇನು?
ನನ್ನ ಹೆಸರು ನೇಹ.
ಓ ಹೌದಾ, ಸರಿ ಸರಿ, ನಿಮ್ಮ ಡ್ಯಾಡಿಗೆ ಫೋನ್ ಮಾಡಿ ಹೇಳ್ಬಿಟ್ಟು ಬರ್ತೀನಿ. ಇಲ್ಲೇ ಕೂತ್ಕೊಂಡಿರು, ಎಲ್ಲೂ ಹೋಗಬೇಡ.
ಹ್ಮ್ ಸರಿ ಅಂಕಲ್. ಡ್ಯಾಡಿ, ನನ್ನ ಕಾರಿಂದ ಇಳಿಬಾರ್ದಾಗಿತ್ತು. ಅಂಕಲ್, ಇವಾಗ ಫೋನ್ ಮಾಡಿ ಹೇಳ್ತಾರೆ ಡ್ಯಾಡಿಗೆ. ಆಮೇಲೆ ಡ್ಯಾಡಿ ಬಂದು ಕರ್ಕೊಂಡು ಹೋಗ್ತಾರೆ.
ನಿಮ್ಮ ಡ್ಯಾಡಿ ಹೆಸರೇನು? ಮರ್ತೋಗ್ಬಿಟ್ಟಿದ್ದೀನಿ ನಾನು.
ನಮ್ಮ ಡ್ಯಾಡಿ ಹೆಸರು ಭೂಷಣ್ ಅಂತ. ನೀವು ಫ್ರೆಂಡ್ ಅಂದ್ರಲ್ಲ ಅಂಕಲ್, ನಮ್ಮ ಡ್ಯಾಡಿ ಹೆಸರು ಗೊತ್ತಿಲ್ವಾ ನಿಮ್ಗೆ?
ಅಯ್ಯೋ, ನಂಗೆ ಅಷ್ಟು ಮರು ತಲೆ ಸರಿ ಇಲ್ಲ, ಅದಕ್ಕೆ. ಹ್ಞೂ, ಭೂಷಣ್ ಭೂಷಣ್ ಗೊತ್ತು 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 ನನಗೆ. ಇರು, ಫೋನ್ ಮಾಡಿಬಿಟ್ಟು ಬರ್ತೀನಿ ಇರು.
ಅಂಕಲ್, ಇಲ್ಲೇ ಫೋನ್ ಮಾಡಿ, ನಾನು ನಮ್ಮ ಡ್ಯಾಡಿ ಹತ್ರ ಮಾತಾಡ್ತೀನಿ.
ನನ್ನ ಫೋನಾಗೆ ಕರೆನ್ಸಿ ಖಾಲಿ ಆಗೋಗದೆ, ಹಾಕ್ಸ್ಕೊಂಡು ಫೋನ್ ಮಾಡಿಬಿಟ್ಟು ಬರ್ತೀನಿ, ಇಲ್ಲೇ ಇರು, ಎಲ್ಲೂ ಹೋಗಬೇಡ. ಕಳ್ಳರು ಬಂದು ಎತ್ಕೊಂಡು ಹೋಗ್ಬಿಡ್ತಾರೆ ನೀನೇನಾದ್ರು ಹೋದ್ರೆ.
ಹೌದಾ ಅಂಕಲ್, ಕಳ್ಳರು ಬರ್ತಾರಾ?
ಹ್ಞೂ ಬರ್ತಾರೆ. ಊಟ ಮಾಡ್ದಾ?
ಇಲ್ಲ ಅಂಕಲ್, ಊಟ ಮಾಡಿಲ್ಲ ನಾನು.
ಸರಿ, ನಿಮಗೆ ಊಟ ತಗೊಂಡು ನಿಮ್ಮ ಡ್ಯಾಡಿಗೆ ಫೋನ್ ಮಾಡಿಬಿಟ್ಟು ಬರ್ತೀನಿ. ಹಾಂ.
ಸರಿ ಅಂಕಲ್, ಆಯ್ತು. ಡ್ಯಾಡಿ ಬೇಕು, ಮನೆಗೆ ಹೋಗ್ಬೇಕು ನಾನು. ಡ್ಯಾಡಿ.
ಡ್ಯಾಡಿ.
ಏನು ಸಿಂಚನಾ ಮೇಡಮ್, ನೀವು ಬ್ರಹ್ಮಚಾರಿ ಆಗಿರೋದಲ್ದ್ರೆ ನನ್ನನ್ನು ಬ್ರಹ್ಮಚಾರಿ ಮಾಡ್ತಾ ಇದ್ದೀರಾ ನೀವು? ಹಾಂ, twenty four hours duty duty ಅಂತಿದ್ರೆ ಏನು ಮೇಡಮ್, ನಾನು ಮನೆಗೆ ಹೋಗೋದು ಬೇಡವಾ? <laughs> ಯಾಕ್ರಿ ನಾಸಿರ್ ಹಂಗೆ ಹೇಳ್ತಾ ಇದ್ದೀರಾ? ಮತ್ತೆ ಇನ್ನೊಂದು ಮದುವೆ ಆಗ್ತೀನಿ ಮೇಡಮ್, ಅವಳು ಬರಲ್ಲ ಅಂತ ಹೇಳಿದ್ರೆ ಬೇಡ ಇನ್ನೊಂದು ಮದುವೆ ಆಗಬೇಡಿ ಅಂತೀರಾ? ಹಾಂ, ಯಾವಾಗ ನೋಡಿದ್ರು ಡ್ಯೂಟಿ ಡ್ಯೂಟಿ ಅಂತಿರ್ತೀರಾ. ನೀವು ಮದುವೆ ಆಗಲ್ಲ, ನಾನು ಹೀಗೆ ಇರ್ತೀನಿ ಅಂತೀರಾ. ನನ್ನನ್ನು ಬ್ರಹ್ಮಚಾರಿ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಮೇಡಮ್? ಹಂಗೇನಿಲ್ಲ ರೀ, ಈ ಕೇಸ್ ಒಂದು ಸಿಕ್ಕೈತಲ್ಲ, ಇದು ಕ್ಲಿಯರ್ ಆಗ್ಬಿಡ್ಲಿ, ಆ ಮಗು ಸಿಗ್ಲಿ, ಅವ್ರ ಅಪ್ಪನಿಗೆ ಒಪ್ಸ್ಬಿಟ್ಟು ನಿಮ್ಮ ಅತ್ತೆ ಮನೆಗೆ ಹೋಗೋಣ, ಎಲ್ಲರೂ ಹೋಗಿ ಮಾತಾಡೋಣ. ಬಿಡೋಕ್ಕಾಗುತ್ತೇನ್ರಿ? ಏನು ನಿಮ್ಮ ಹೆಂಡತಿ ಏನು ಡೈವರ್ಸ್ ಕೊಟ್ಟಿದ್ದಾರಾ ನಿಮಗೆ? ಹ್ಞೂ, ಡೈವರ್ಸ್ ಕೊಡ್ತಾರೆ, ಡೈವರ್ಸು. ಅವಳ ಮಕ್ಕಕ್ಕೆ ಅದೊಂದು ಕೇಡು. ಅಯ್ಯ, ಹೋಗಿ ಮಾತಾಡಿ ಕರ್ಕೊಂಬರೋಣ, ಸರಿನಾ? ಏನೋ ಮಾಡಿ ಮೇಡಮ್, ಅವಳೇನಾದ್ರೂ ಬರಲ್ಲ ಅಂತಂದ್ರೆ ನಾನು ಇನ್ನೊಂದು ಮದುವೆ ಆಗೋದಂತೂ ಗ್ಯಾರಂಟಿ. ಆಯ್ತಾಯ್ತು, ನಾನೇ ಮುಂದೆ ನಿಂತ್ಕೊಂಡು ನಿಮ್ಗೊಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ತೀನಿ, ಸರಿನಾ? ಹೌದಾ ಮೇಡಮ್? ಹೌದು ರೀ ನಾಸಿರ್, ನಡೀರಿ ನಡೀರಿ, ಮಗು ನೋಡ್ಕೋಣ ಫಸ್ಟು. ಇಲ್ಲೇ ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ, ಅಲ್ಲಿ ಹೋಗಿದ್ರೆ ಚೆನ್ನಾಗಿತ್ತು ಮೇಡಮ್. ಯಾಕಂತಂದ್ರೆ ಅಲ್ಲೆಲ್ಲ ಮಕ್ಕಳೆಲ್ಲ ಜಾಸ್ತಿ ಆಟ ಆಡ್ತಾರೆ. ಅಲ್ಲೇನಾದರೂ ಇದ್ದು ಮಗುನ ರಾತ್ರಿ ಎಲ್ಲ ಅಲ್ಲೇ ನಿದ್ದೆ ಏನಾದರೂ ಮಾಡುತ್ತಾ ಏನೋ ಆಲೋಚನೆ ಮಾಡೋದು ಏನು ಬೇಡ, ನಡೀರಿ ಹೋಗೋಣ. ನೋಡಿ ನಾಸಿರ್, ಆ ಕಡೆ ಏನಾದರೂ ಮಗು ಇದ್ದಾಳೇನೋ. ಹೆಸರು ಏನಂದ್ರಿ? ನೇಹ ಅಂತ ಮೇಡಮ್. ಓ ನೇಹ, ನೈಸ್ ನೇಮ್. ಹೋಗಿ ಹೋಗಿ ಅಲ್ಲೆಲ್ಲ ಇದ್ದಾಳೆ ನೋಡಿ, ಅಲ್ಲಿ ಯಾರನ್ನಾದ್ರೂ ಕೇಳಿ.
ಏಯ್, ನಾನ್ ಫಸ್ಟ್ ಜ್ವರ ಮುಂದೆ ಆಡ್ಬೇಕು. ಏಯ್, ನಾನ್ ದೊಡ್ಡೋಳ್ ತಾನೆ ನಿಂಗಿತ್ಲು, ನೀನ್ ನನ್ನ ತಮ್ಮ ತಾನೆ, ನಾನೇ ಆಡೋದು ಫಸ್ಟ್, ನೀನ್ ಆಡ್ಬಾರ್ದು. ವಾ, ಇವಾಗ ಒಯ್ದಾಕ್ಬಿಡ್ತೀನಿ ನಿನ್ನ, ನಾನೇ ಆಡ್ಬೇಕು.
ಏ ಪಾಪು, ಏಯ್
ಏನ್ ಅಂಕಲ್?
ಇಲ್ಲಿ ಯಾವುದಾದ್ರೂ ಚಿಕ್ಕ ಮಗು ಬಂದಿತ್ತಾ? ಹಾಂ,
ಚಿಕ್ಕ ಮಗುನಾ? ಬಂದಿಲ್ಲ ಅಂಕಲ್ ಯಾರುನು.
ಚಿಕ್ಕ ಮಗು ಏನಾದರೂ ಆಟ ಆಡ್ತಾ ಇದ್ದಿದ್ದು ನೋಡಿದ್ರಾ ನೀವೇನಾದರೂ ಇಬ್ರು?
ಇಲ್ಲ ಆಂಟಿ, ಬಂದಿಲ್ಲ ಯಾರುನು ಇಲ್ಲಿಗೆ.
ನಾಸಿರ್, ಆ ಕಡೆ ಎಲ್ಲ ನೋಡಿದ್ರಾ? ಹೌದು ಮೇಡಮ್, ನೋಡ್ದೆ ಇಲ್ಲ. ಹ್ಞೂ, ಒಳ್ಳೆ ಕೆಲಸ ಆಯ್ತಲ್ಲ, ಏನು ಮಾಡೋದು? ಹ್ಞೂ ಸರಿ ನಡೀರಿ, ಆ ಕಡೆ ಹೋಗಿ ನೋಡೋಣ, ಆಗಲೇ ಏನಾದರೂ ಸಿಗುತ್ತಾ ಮಗು ಅಂತ. ಸರಿಯಾಗಿ ನೋಡಿದ್ರಾ ಪುಟ್ಟಿ? ಚೆನ್ನಾಗಿ ಜ್ಞಾಪಕ ಮಾಡ್ಕೋ, ಯಾರಾದರೂ ಮಗು ಅಳ್ತಾ ಇದ್ಲಾ ಏನಾದ್ರೂ? ಹಾಂ
ಇಲ್ಲ ಆಂಟಿ, ಯಾರು ಬಂದಿಲ್ಲ.
ಹ್ಞೂ ಸರಿ, ಆಟ ಆಡ್ಕೊ ಹೋಗ್ರಿ.
ಏ, ನಾನು ಆಡ್ಬಿಡ್ತೀನಿ, ಆಮೇಲೆ ನೀನ್ ಆಡಿಯಾ? ಹೋಗು, ಆಡೋಗು.
ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲಲ್ಲ ನಾಸಿರ್. ಹಾಂ, ಮಗು ಎಲ್ಲಿದ್ದಾಳೆ? ಹ್ಞೂ, ಎಲ್ಲಾದರೂ ಸುಸ್ತಾಗಿ ಮಲಗಿಬಿಟ್ಟಿದ್ದಾಳ? ಎಲ್ಲ ಕಡೆ ಸರ್ಚ್ ಮಾಡಿದ್ವಿ, ನಾವು ಪಾರ್ಕ್ ಬಿಟ್ಟು ರೋಡ್ ಕಡೆ ಹೋಗ್ಬೇಕಿನ್ನ. ಹ್ಞೂ ಮೇಡಮ್, ಅಲ್ಲಿ ದೂರದಲ್ಲಿ ಒಂದು ಮನೆ ಕಾಣಿಸ್ತಾ ಇದೆ ನೋಡಿ, ಸಿಂಗಲ್ ಮನೆ. ಅಲ್ಲೇನಾದರೂ ಹೋಗಿರ್ಬೋದಾ ಮಗು? ಅಯ್ಯೋ, ಅದಕ್ಕೇನಂತೆ, ಹೋಗ್ಬಿಟ್ಟು ಬರೋ ನಡೀರಿ. ಇಷ್ಟೆಲ್ಲ ಓಡಾಡಿದ್ದೀವಿ, ಇನ್ನು ಅಲ್ಲಿಗೆ ಹೋಗೋಕ್ಕಾಗಲ್ಲ, ನಡೀರಿ ಹೋಗೋಣ ನಾಸಿರ್. ಮಗು ಅಳ್ತಾ ಇದ್ದಿದ್ದು ನೋಡಿ, ಆ ಮನೆಯವ್ರು ಯಾರಾದರೂ ಕರ್ಕೊಂಡೋಗಿ ಇಟ್ಕೊಂಡಿರ್ಬೋದಾ? ಹಾಂ, ಇದ್ರೂ ಇರ್ಬೋದು, ಮಕ್ಕಳಂದ್ರೆ ಎಲ್ಲರಿಗೂ ಇಷ್ಟನೇ ಅಲ್ವಾ, ಕರ್ಕೊಂಡೋಗಿ ಇಟ್ಕೊಂಡಿರ್ಬೋದು ಯಾರಾದರೂ ಬರ್ತಾರಾ ಅಂತ. ನಡೀರಿ ಹೋಗೋಣ, ಅದಕ್ಕೇನಂತ ಹೋಗಿ ಕೇಳೋಣ. ಮೇಡಮ್, ಮಗು ಒಂದು ವೇಳೆ ಅಲ್ಲೂ ಸಿಗಲಿಲ್ಲ ಅಂತಂದರೆ ಏನು ಮೇಡಮ್ ಮಾಡೋದು? ಅದೇ ನನಗೂ ಗೊತ್ತಾಗ್ತಾಯಿಲ್ಲ ನಾಸಿರ್, ಏನು ಮಾಡೋದು?
ಹ್ಞೂ, ಒಂದ್ಸರಿ ಆ ಮನೆ ಹತ್ರ ಹೋಗೋಣ ನಡೀರಿ. ಅವ್ರಿಗೇನಾದರೂ ಗೊತ್ತಿರುತ್ತಾ ಅಥವಾ ಮಗು ಬಂದಿತ್ತಾ ಓಡಾಡಿತ್ತಾ, ಏನಾದರೂ ಒಂದು ಕ್ಲೂ ಸಿಕ್ಕೇ ಸಿಗುತ್ತಲ್ವಾ? ಹ್ಞೂ ಸರಿ ಮೇಡಮ್ ಬನ್ನಿ. ಅಲ್ಲ, ಆ ಮನುಷ್ಯ ಎಷ್ಟು ಬೇಜವಾಬ್ದಾರಿ ಮನುಷ್ಯ, ಮಕ್ಕಳನ್ನೆಲ್ಲ ಕಾರಲ್ಲಿ ಒಬ್ಬರನ್ನೇ ಬಿಟ್ಟು ಹೋಗ್ತಾರಾ ಗಂಟೆಗಟ್ಟಲೆ? ಹಾಂ, ಇವಾಗಿನ ಮಕ್ಕಳು ಅಬ್ಬಬ್ಬಬ್ಬ ಏನು ಮಕ್ಕಳಪ್ಪ, ಒಂದು ನಿಮಿಷ ಇದ್ದಿದ್ದ ಹತ್ರ ಇರಲ್ಲ. ಏನು ಗೊತ್ತಾಗಲ್ವಾ ಅಷ್ಟು ಮಾತ್ರ ಅವ್ರಿಗೆ? ಹಾಂ, ಅದು ಸಿಟಿಯಲ್ಲಾದರೂ ಆಗಿದ್ರೆ ಏನೋ ಅನ್ಬೋದು, ಈ ಹೊರ್ಗಡೆ ಎಲ್ಲಂತ ಹುಡ್ಕೋದು, ಎಲ್ಲಂತ ಹುಡ್ಕೋದಂದ್ರೆ ನಮ್ದು ಅದೇ ಕೆಲಸ ಅಲ್ವಾ? ನಡೀರಿ ಹೋಗೋಣ. ನಾಸಿರಿ, ಮನೆ ಹತ್ರ ಒಂದ್ಸರಿ ನಾವು ಬಂದಿದ್ವಲ್ಲ? ಹೌದು ಮೇಡಮ್, ಅದ್ಯಾವುದೋ ಸಿಮೆಂಟ್ ಲಾರಿ ಅದೊಂದು ಕೇಸು, ಮತ್ತು ನಿಮ್ಮ ಅಣ್ಣನ ಮಗಳು ಆ ಮಗುದೊಂದು ಕೇಸು, ಎರಡು ವಿಷಯಕ್ಕೆ ನಾವಿಲ್ಲಿ ಬಂದಿದ್ದೀವಿ ಮೇಡಮ್. ಒಬ್ಬ ತಮ್ಮನ ಅರೆಸ್ಟ್ ಮಾಡಿ ಇನ್ನೂ ಅವ್ನು ಸ್ಟೇಷನಲ್ಲೇ ಇದ್ದಾನಲ್ಲ ಜೈಲಲ್ಲಿ. ಮತ್ತೆ ಈ ಮನೇಲಿ ಯಾರಿದ್ದಾರೆ? ಯಾರೂ ಇಲ್ಲ ಅನ್ಸುತ್ತೆ ನಸೀರ್. ಅವ್ರ ಅಣ್ಣ ಇದ್ದಾನೆ ಮೇಡಮ್, ಇಬ್ರು ಒಂದೇ ಥರನೇ ಇದ್ದಾರೆ. ನೋಡಿ ಅಲ್ಲಿ ಯಾರೋ ಬರ್ತಾ ಇದ್ದಾರೆ, ಕರೀರಿ. ಏ ಬಾಪ ಇಲ್ಲಿ, ಬಾ ಇಲ್ಲಿ. ಓ ಏನು ಸರ್ ಇಲ್ಲಿಗಂಟ ಬಂದ್ಬಿಟ್ಟಿದ್ದೀರಾ, ಏನು ಸಮಾಚಾರ? ಮೇಡಮ್ನವರೇ, ನಮ್ಮ ತಮ್ಮನ ಹೆಂಗವ್ನೆ? ನಿಮ್ಮ ತಮ್ಮನ್ಕೇನು ದಾಡಿ ಮೂರೊತ್ತು ತಿನ್ಕೊಂಡು ಬಿದ್ದವನಲ್ಲಿ. ಇಲ್ಲಿ ಯಾವ್ದಾದ್ರು ಮಗು ಬಂದಿತ್ತಾ? ಮಗು ಇಲ್ಲೆಲ್ಲ ಏನಕ್ಕೆ ಬರ್ತಾವೆ ಮೇಡಮ್ ಅವರೇ, ಇದೊಂದು ಕಾರ್ಡ್ ಇದ್ದಂಗೆ ಯಾರು ಬರ್ತಾರೆ, ಯಾವ ಮಗುನೂ ಬಂದಿಲ್ಲ ಇಲ್ಲಿಗೆ. ಏನಪ್ಪ ಸಮಾಚಾರ? ಮುಂಚಿನ ಥರ ಏನಾದರೂ ಕಳ್ತನ ಮಾಡ್ತಾ ಇದೆಯಾ ಅಥವಾ ಸೈಲೆಂಟ್ ಆಗಿದೆಯಾ ಏನು? ಇಲ್ಲ ಮೇಡಮ್ನವರೇ, ಅಲ್ಲಿ ಇಲ್ಲಿ ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊತ ಇದ್ದೀನಿ. ಹಂಗೇನ ಮಾಡ್ತಾ ಇದ್ದಿದ್ರೆ ನನ್ನ ತಮ್ಮನ ಬಿಡಿಸ್ಕೊಂಬರ್ತೀರ ಇತ್ತಾಯ್ತನಾ? ಹಾಂ, ಇವಾಗ ಏನೂ ಇಲ್ಲ, ಆರಾಮಾಗಿದ್ದೀನಿ ಮನೆಗೇನೆ. ನಾವೇನಂತ ತಪ್ಪು ಮಾಡ್ತಾ ಇಲ್ಲ ಮೇಡಮ್ ಅವರೇ. ಹಿಂದೆ ಏನೋ ಮಾಡ್ತಾ ಇದ್ರೆ ಇವಾಗ ತಿರ್ಗಾ ಹಂಗೆ ಮಾಡೋಕ್ಕಾಗ್ತದಾ? ಆಗಲ್ಲ. ಏಯ್ ಸರಿಯಾಗಿ ನೆನಪು ಮಾಡ್ಕೊಳ್ಳಯ್ಯ, ಯಾವ್ದಾನ ಮಗು ಬಂದಿತ್ತೇನೆ ಈ ಕಡೆಕ? ಇಲ್ಲ ಸರ್, ಯಾವ್ದು ಮಗು ಬಂದಿಲ್ಲ. ಯಾಕೋ ನಂಗೆ ನಿನ್ನ ಮೇಲೆ ಅನುಮಾನ ಬರ್ತದೋ? ಹೇಳ, ಮಗು ಎಲ್ಲೈತೆ? ಸರ್ ಏನು ಸರ್ ಹಿಂಗೆ ಹೇಳ್ತಾ ಇದ್ದೀರಾ? ಇವಾಗ ನಾನು ಹೇಳಿದ್ನಲ್ಲ, ಮುಂಚೆ ಏನೋ ಆಗಿದ್ದಾಗೋಯ್ತು, ಇವಾಗ ಮಾನವಾಗಿದ್ದೀನಿ ಅಂತ. ಯಾಕೆ ಸರ್ ಸುಮ್ಮ ಸುಮ್ಮನೆ ಇಲ್ದಿದ್ದ ಅಪವಾದ ಆಗ್ತಾ ಇದ್ದೀರಾ ನಮ್ಮ ಮೇಲೆ? ಹಾಂ, ನಾವು ಕರೆಕ್ಟಾಗಿ ಬದುಕ್ತಾ ಇದ್ರು ನೀವು ಬದುಕಕ್ಕೆ ಬಿಡಲ್ಲ ಅಂತೀರಲ್ಲ ನಮ್ಮನ್ನು. ಮಗು ಎಲ್ಲೈತೆ ಅಂದರೆ ಯಾವ ಮಗು? ನಾವು ಯಾವ ಮಗುನೂ ನೋಡಿಲ್ಲ ಸರ್, ಯಾವ ಮಗು ಬಂದಿಲ್ಲ. ನನಗೇನೋ ನಿನ್ನ ಮೇಲೆ ಡೌಟು, ನೀನು ಭಾರಿ ಕಿರಾತಕನು ಅಂತ ನನಗೆ ಗೊತ್ತು. ಅಯ್ಯೋ ಮೇಡಮ್ ಸುಮ್ಮನೆ ಇರಿ ಮೇಡಮ್, ಯಾಕೆ ಮೇಡಮ್ ಪದೇ ಪದೇ ನಮ್ಮನ್ನು ದೂಷಿಸ್ತೀರಾ? ನಾವೆಲ್ಲ ತಪ್ಪು ತಿತ್ಕೊಂಡು ಇವಾಗ ಬದುಕ್ತಾ ಇದ್ದೀರಿ, ಬದುಕಕ್ಕೆ ಬಿಡ್ರಿ ನಮ್ಮನ್ನು. ಯಾಕೆ ಸುಮ್ಮ ಸುಮ್ಮನೆ ಬರ್ತೀರಾ ನಮ್ಮ ಮನೆಗಳ ಹತ್ರಕ್ಕೆ? ನಿನ್ನ ಅಕ್ಕಪಕ್ಕ ನೋಡಿದವರು ಏನಪ್ಪ ತಿರ್ಗಾ ಇವನೇನೋ ಕಳ್ತನ ಮಾಡಿರ್ಬೇಕು ಅದಕ್ಕೆ ಬಂದವ್ರೆ ಅಂತ ಅನ್ಕೊಂತಾರೆ. ಏಯ್ ಬಾಯ್ ಮುಚ್ಚ, ಏನು ನೀನೇ ಸತ್ಯ ಹರಿಶ್ಚಂದ್ರನ ಕಡೆ ತುಂಡು ನನ್ನದಕ್ಕೆ ಉಪಯೋಗ ಮಾಡಕ್ ಬರ್ತೀಯಾ? ಕೊಟ್ರೆ ನೋಡಿ ಈ ಕಡೆಯಿಂದ ಯಾವ್ದಾದ್ರು ಮಗು ಬಂದ್ರೆ ತಕ್ಷಣ ಫೋನ್ ಮಾಡು ಸ್ಟೇಷನ್ಗೆ. ಫೋನ್ ನಂಬರ್ ಇದೆ ಆಯ್ತಲ್ಲ ನಿನ್ನ ಹತ್ರ ಇಟ್ಟೈತ್ ಬಿಡು, ನಿನ್ ಬಾರಿ ಕಂತ್ರಿ ನನ್ನ ಮಗನ್ ನೀನು. ಹ್ಞೂ, ಯಾವ್ದಾದ್ರು ಮಗು ಕಾಣಿಸಿದ್ರೆ ಫೋನ್ ಮಾಡ್ತೀನಿ ಹೋಗ್ರಿ ಮೇಡಮ್ನವ್ರೆ. ಫೋನ್ ಮಾಡಬೇಕು, ಇಲ್ಲ ಅಂತಂದ್ರೆ ಎಳ್ಕೊಂಡು ಹೋಗ್ತೀನಿ ನಿನ್ನನ್ನು, ನಿನ್ನ ತಮ್ಮನ ಜೊತೆಗೆ ಹಾಕ್ತೀನಿ. ಅಯ್ಯೋ ಇಲ್ಲ ಹೋಗಿ ಮೇಡಮ್ನವ್ರೆ, ಫೋನ್ ಮಾಡ್ತೀನಿ. ನಾಸಿರ್ ಒಳ್ಳೆ ಕತೆ ಆಯ್ತಲ್ರಿ, ಮಗು ಎಲ್ಲೂ ಇಲ್ಲ. ಹ್ಞೂ ಸರಿ, ಫೋನ್ ಮಾಡಬೇಕು. ಹ್ಞೂ ಮೇಡಮ್ ಅವರೇ ಸರಿ.
ಡ್ಯಾಡಿ,
ಐ, ಯಾವುದೋ ಮಗು ಅಳ್ತೈತೆ ಒಳಗಡೆ. ಹಾಂ, ಯಾವುದು ಇಲ್ಲ ಮೇಡಮ್ ಅವರೇ, ಯಾವುದು ಇಲ್ಲ. ನಾನೇನೋ ಫೋನಾಗ ನೋಡ್ತಾ ಇದ್ನಿ, ಅಷ್ಟೊತ್ತು ನೀವು ಬಂದ್ರಿ. ಅದೇನೋ ಇನ್ಸ್ಟಾಗ್ರಾಮಾಗ ರೀಲ್ಸಾಗ ನೋಡ್ತಾ ಇದ್ನಿ. ನೀವು ಹೋಗ್ರಿ ಮೇಡಮ್ನವರೇ, ಮಗು ಕಾಣಿಸಿದ್ರೆ ಫೋನ್ ಮಾಡ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.